ನಮಸ್ಕಾರ ಸ್ನೇಹಿತರೆ, ನಾನು ರೂಪಾ. ಇವತ್ತಿನ ವಿಡಿಯೋ ತುಂಬಾ ಉಪಯುಕ್ತವಾಗಿದೆ, ದಯವಿಟ್ಟು ಕೊನೆಯವರೆಗೂ ನೋಡಿ. ಗಂಡ ಎಂದರೆ ಹೆಂಡತಿಯ ಗುಲಾಮನಲ್ಲ, ಹೆಣ್ಣಿನ ಪ್ರೀತಿ, ವಿಶ್ವಾಸ, ಘನತೆ, ಗೌರವ ಆಗಿರಬೇಕು. ಒಂದು ಊರಿನಲ್ಲಿ ಚಿಕ್ಕದಾದ ಸುಂದರವಾದ ಒಂದು ಸುಖ ಸಂಸಾರವಿತ್ತು. ಆ ಕುಟುಂಬದಲ್ಲಿ ಗಂಡ, ಹೆಂಡತಿ, ಒಂದು ಗಂಡು ಮಗು, ಒಂದು ಹೆಣ್ಣು ಮಗು, ಹಾಗೆ ಅತ್ತೆ ಇದ್ದರು. ಸೊಸೆಯಾದವರು ಅತ್ತೆಯನ್ನು ತನ್ನ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ಗಂಡ ಹೆಂಡತಿ ಮಕ್ಕಳು ಹೊರಗಡೆ ಹೋದರು. ಇದನ್ನು ನೋಡಿ ತಾಯಿಗೆ ಬೇಜಾರಾಯಿತು. ಗಂಡ ಹೆಂಡತಿ ಮಕ್ಕಳು ಮನೆಗೆ ಬರುವುದು ಸಂಜೆಯಾಯಿತು. ತಾಯಿಗೆ ತುಂಬ ಕೋಪ ಬಂದಿತ್ತು. ಮಗನ ಮುಂದೆ ಕೋಪವನ್ನು ತೋರಿಸದೆ ಸುಮ್ಮನಿದ್ದರು. ಮರುದಿನ ಬೆಳಗ್ಗೆ ಮಗ ಆಫೀಸಿಗೆ ಹೊರಟ ನಂತರ ಅತ್ತೆ ತನ್ನ ಸೊಸೆಯ ಮೇಲೆ ಸಣ್ಣ ಪುಟ್ಟ ವಿಷಯಗಳಿಗೂ ಕೋಪ ಮಾಡಿಕೊಳ್ಳುತ್ತಾ ಜಗಳವಾಡುತ್ತಿದ್ದರು. ಮಾತಿಗೆ ಮಾತು ಬೆಳೆಯುತ್ತಾ ಹೋಯಿತು. ಅತ್ತೆ ಹಾಗೂ ಸೊಸೆಯ ಜಗಳ ದೊಡ್ಡದಾಯಿತು. ಸ್ವಲ್ಪ ಹೊತ್ತಿನ ನಂತರ ಇಬ್ಬರು ಸುಮ್ಮನಾದರು. ಸಂಜೆ ಗಂಡ ಆಫೀಸಿನಿಂದ ಬಂದ ನಂತರ ಹೆಂಡತಿ ತನ್ನ ಗಂಡನಿಗೆ ಎಲ್ಲ ವಿಷಯವನ್ನು ಹೇಳಿದಳು. ಆಗ ಗಂಡ ಎಲ್ಲ ವಿಷಯವನ್ನು ಕೇಳಿದ ಮೇಲೆ ಸುಮ್ಮನೆ ಕುಳಿತುಕೊಂಡು 5 ನಿಮಿಷ ಯೋಚನೆ ಮಾಡಿದ. ನಂತರ ಹೆಂಡತಿಯ ಮುಖವನ್ನು ನೋಡಿ, ನೋಡು, ತಪ್ಪು ಯಾರದೇ ಆಗಿರಲಿ, ಅವರು ನನ್ನ ತಾಯಿ, ನೀನು ನನ್ನ ಹೆಂಡತಿ. ನಾನು ಒಳ್ಳೆಯ ಗಂಡನಾಗಿ ನಿನ್ನನ್ನು ಹೊರಗಡೆ ಕರೆದುಕೊಂಡು ಹೋದೆ, ಆದರೆ ನನ್ನ ತಾಯಿಯನ್ನು ಮನೆಯಲ್ಲೇ ಬಿಟ್ಟು ಹೋದೆ. ನಿಮ್ಮಿಬ್ಬರ ಜಗಳಕ್ಕೆ ಇದೇ ಕಾರಣ. ಮನೆಯಲ್ಲಿ ಇದ್ದ ಮೇಲೆ ಇಂತಹ ಸಣ್ಣ ಪುಟ್ಟ ವಿಷಯಗಳು ನಡೆಯುತ್ತಲೇ ಇರುತ್ತವೆ. ಅವರು ದೊಡ್ಡವರು, ಏನಾದರೂ ಹೇಳಿದರೂ ನೀನು ಸುಮ್ಮನಾಗು ಎಂದು ಸಮಾಧಾನ ಮಾಡಿ ಅಲ್ಲಿಂದ ಹೊರಗಡೆ ಬರುತ್ತಾರೆ. ಹೊರಗಡೆ ಬಂದ ನಂತರ ತಾಯಿ ಕೋಪದಲ್ಲಿ ಕುಳಿತಿರುತ್ತಾರೆ. ತಾಯಿ ಹತ್ತಿರ ಬಂದು, ಅಮ್ಮ ಏನಾಯಿತು ಎಂದು ಕೇಳುತ್ತಾರೆ. ಆಗ ತಾಯಿ ಕೋಪದಿಂದ ತನ್ನ ಸೊಸೆ ಮಾಡಿದ ತಪ್ಪುಗಳನ್ನೆಲ್ಲ ತನ್ನ ಮಗನ ಹತ್ತಿರ ಹೇಳುತ್ತಾಳೆ. ಆಗ ಎಲ್ಲವನ್ನು ಕೇಳಿದ ಮಗನು, ಅಮ್ಮ ತಪ್ಪು ಯಾರದು ನನಗೆ ಗೊತ್ತಿಲ್ಲ, ನೀನು ದೊಡ್ಡವಳು, ನಿನ್ನ ಮುಂದೆ ನಾವು ಚಿಕ್ಕವರು. ಚಿಕ್ಕವರು ತಪ್ಪು ಮಾಡಿದ್ದಲ್ಲಿ ದೊಡ್ಡವರು ಕ್ಷಮಿಸಬೇಕು ಹೊರತು ಚಿಕ್ಕ ವಿಷಯಗಳನ್ನೆಲ್ಲ ದೊಡ್ಡದು ಮಾಡುವುದರಿಂದ ಮನಸ್ಸುಗಳಲ್ಲಿ ಬಿರುಕು ಉಂಟಾಗುತ್ತದೆ.
ನಮ್ಮ ಮನೆಗೆ ಬಂದ ಹೆಣ್ಣು ಪ್ರತಿಯೊಬ್ಬರನ್ನು ಬಿಟ್ಟು ಬಂದಿರುತ್ತಾರೆ. ಅವಳ ಇಷ್ಟ ಕಷ್ಟವನ್ನು ನಾವಲ್ಲದೆ ಬೇರೆ ಯಾರು ನೋಡುವುದು? ಅವಳು ನಮ್ಮನ್ನು ನಂಬಿ ನಮ್ಮ ಮನೆಗೆ ಬಂದಿರುತ್ತಾಳೆ. ಚಿಕ್ಕ ಪುಟ್ಟ ತಪ್ಪುಗಳಾದರೆ ನಾವೇ ಅನುಸರಿಸಿಕೊಂಡು ಹೋಗಬೇಕು ಎಂದು ತಾಯಿ ಹತ್ತಿರ ಪ್ರೀತಿಯಿಂದ ಹೇಳುತ್ತಾನೆ. ಅಮ್ಮ, ನಾನು ಹೇಳಿದ್ದಲ್ಲಿ ತಪ್ಪೇನಾದರೂ ಇದ್ದರೆ ನನ್ನನ್ನು ಕ್ಷಮಿಸಿಬಿಡು ಎಂದು ಹೇಳಿ ಹೋಗುತ್ತಾನೆ. ತಾಯಿ 5 ನಿಮಿಷ ಯೋಚನೆ ಮಾಡಿ, ನನ್ನ ಮಗ ತಪ್ಪು ನನ್ನದಿದ್ದರೂ ನನ್ನ ಹತ್ತಿರ ಪ್ರೀತಿಯಿಂದಲೇ ಮಾತನಾಡುತ್ತಿದ್ದಾನೆ. ನನ್ನ ಹಾಗೆ ಅವಳು ಕೂಡ ಒಂದು ಹೆಣ್ಣು ಅಲ್ಲವೇ? ಅವಳಿಗೂ ಆಸೆ ಆಕಾಂಕ್ಷೆ ಎಲ್ಲವೂ ಇರುತ್ತದೆ. ಮರುದಿನ ಅವರಿಬ್ಬರು ಖುಷಿಯಿಂದ ಮಾತನಾಡಿಕೊಂಡು ಇರುವುದನ್ನು ನೋಡಿ ಆತನಿಗೆ ತುಂಬ ಖುಷಿಯಾಗುತ್ತದೆ. ಸ್ನೇಹಿತರೆ, ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ ಏನೆಂದರೆ, ತಾಯಿ ಕೂಡ ಹೆಣ್ಣೆ, ಹಾಗೆ ಹೆಂಡತಿ ಕೂಡ ಹೆಣ್ಣೆ. ತಾಯಿ ಜನ್ಮ ಕೊಟ್ಟರೆ ಹೆಂಡತಿ ಜೀವನವನ್ನು ಕೊಡುತ್ತಾಳೆ. ಒಬ್ಬರನ್ನು ಒಬ್ಬರು ಕೂಡ ತಾಳ್ಮೆಯಿಂದ ಅರ್ಥ ಮಾಡಿಕೊಂಡರೆ ಜೀವನ ಸುಖವಾಗಿರುತ್ತದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ತಿಳಿದುಕೊಳ್ಳುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.